ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಆಗಸ್ಟ್ 5, 2025ರಂದು ಸಾರಿಗೆ ನೌಕರರ ಮುಷ್ಕರದಿಂದ ಮೈಸೂರಿನಲ್ಲಿ ಪ್ರಯಾಣಿಕರ ಪಡಿಪಾಟಲು. ಬೆಳಗ್ಗೆಯಿಂದ ಸಂಜೆಯವರೆಗೆ ನಗರ ಗ್ರಾಮಾಂತರ ಪ್ರದೇಶಗಳ ಸಾರಿಗೆ ಬಸ್ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತ. ಪರ್ಯಾಯ ವ್ಯವಸ್ಥೆಯಾಗಿ ಖಾಸಗಿ ಬಸ್, ಇತರೆ ವಾಹನಗಳ ಮುಕ್ತ ಸಂಚಾರವಿದ್ದರೂ ಪ್ರಯಾಣಿಕರ ಪರದಾಟ.
ಏನ್ ಗೊತ್ತಾ, KSRTC ಇವತ್ತ ಬಂದತೈತೆ, ಪ್ರೈವೇಟ್ ಗಾಡಿ ಬಿಟ್ಟಿದ್ದಾರೆ. ಇವತ್ತ ಎಲ್ಲ ಪ್ರೈವೇಟ್ ಗಾಡಿನ ಓಡಿಸ್ತವ್ರೆ. ಇವತ್ತ ಸಿದ್ದರಾಮಯ್ಯರು ಏನಾರ ಆರ್ಡರ್ ಮಾಡಿದ್ರೆ ಬಂದು ಓಡಿಸ್ತೀನಿ ಅಂತ ಅವರು ಡ್ರೈವರ್ಗಳೆಲ್ಲ ಹೇಳ್ತಾರೆ ಅಷ್ಟೇ.
ಒಂದೊಂದು ಗಂಟೆ ಆಯ್ತು ಬಸ್ ಕಾಯಕಿಡ್ದೆ.
ಗೌರ್ಮೆಂಟ್ ಗಾಡಿ, ಗೌರ್ಮೆಂಟ್ ಪ್ರೈವೇಟ್ ಎರಡನ್ನೂ ಬಿಟ್ಟಿದ್ದಾರೆ. ಅವ್ರೇನಾರ ಇದು ಮಾಡಿದ್ರೆ ಡ್ರೈವರ್ಗಳಿಗೆ ಹೇಳ್ಬಿಟ್ಟು ಇದು ಮಾಡ್ತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲೇ ಸಿಟಿಯಿಂದಲೇ ಎಲ್ಲ ಗಾಡಿ, ಸಿಟಿನೇ ಎಲ್ಲ.
ಇದು ಗೌರ್ಮೆಂಟ್ ಬಸ್ ಇಲ್ವಾ?
ಅವೇ ಗೌರ್ಮೆಂಟ್ ಬಸ್ ಇದೆ, ಅವರು ಓಡಿಸ್ತವ್ರೆ, ಪ್ರೈವೇಟ್ ಗಾಡಿಯವರು ಓಡಿಸ್ತಾರೆ.
ಸ್ಟ್ರೈಕ್ ಆಯ್ತಾ ಏನಾದ್ರು?
ಸ್ಟ್ರೈಕ್ ಯಾರು ಮಾಡ್ತಾ ಇಲ್ಲ, ಸ್ಟ್ರೈಕ್ದೇನಿಲ್ಲ. ಅವ್ರು ಏನೋ ಡ್ರೈವರ್ಗಳು ಸಂಬಳ ಕೊಡ್ಬೇಕಂತ ಇದು ಮಾಡ್ತಾವ್ರೆ ಅಷ್ಟೇ, ಇದ್ರಲ್ಲಿ ಏನಿಲ್ಲ.
ಒಟ್ಟಲ್ಲಿ ನಿಮ್ಗೆ ಅನುಕೂಲ ಆಗ್ತಾ ಇದೆಯಾ?
ಹಾ, ಅನುಕೂಲ ಅಂದ್ರೆ ಜನ ಇಲ್ಲ, ಯಾರು ಜನಗಳಿಲ್ಲ ಒಟ್ಟಿನಲ್ಲಿ. ಬಸ್ಗಳಲ್ಲಿ ಪ್ರೈವೇಟ್ ಗಾಡಿಲಿ ಜನ ಇಲ್ಲ, ಗೌರ್ಮೆಂಟ್ ಗಾಡಿಗೆ ಹತ್ತವ್ರು ಬಂದಾಗ ಅಷ್ಟೇ.
ನಿಮ್ದು ಪ್ರೈವೇಟ್ ಗಾಡಿಗಳ?
ಪ್ರೈವೇಟ್ ಗಾಡಿಗಳು, ಜನಗಳು ಯಾರಿಲ್ಲ ಬಿಡಿ, ಜನಗಳು ಯಾರಿಲ್ಲ ಬಿಡಿ ಸರ್. ಇಲ್ಲಿ ಎಲ್ಲ ಗೌರ್ಮೆಂಟ್ ಬಸ್ಸು ಗೌರ್ಮೆಂಟ್ ಬಸ್ಸು ಅಂತಿದ್ದಾರೆ, ಜನಗಳು ಯಾರಿಲ್ಲ ನೋಡಿ. ಎಲ್ಲ ಖಾಲಿ ಹೊಡಿತಾ ಇದೆ ಗಾಡಿಗಳೆಲ್ಲ, ಖಾಲಿ ಹೋಗ್ತಾ ಇದೆ, ಖಾಲಿ ಬರ್ತಾ ಇದೆ, ಏನು ಆಗ್ತಾ ಇಲ್ಲ ಇಲ್ಲಿ ನಮ್ಮ ಪ್ರೈವೇಟ್ ಗಾಡಿಗಳಿಗೆ.
ಯಾವಾಗ ಗಾಡಿ ಹಾಕಿದ್ರಿ?
ಸರ್ ಬೆಳಿಗ್ಗೆ ಹಾಕಿರೋದು ಸರ್, ಇನ್ನೂ ಲೋಡೇ ಆಗಿಲ್ಲ, ಒಂದು ಟ್ರಿಪ್ಪು ಆಗಿಲ್ಲ. ಬೆಳಿಗ್ಗೆ ಹಾಕಿರೋದನ್ನು ಜನನೇ ಇಲ್ಲ,
9:30 10 ಗಂಟೆ ಆಗಿತ್ತು ಗಾಡಿ ನಿಲ್ಸ್ಬೇಕಾರೆ.
ಒಂದು ಜನ ಇಲ್ಲ ನೋಡಿ ಬೇಕಾದ್ರೆ ನೀವೇ, ಎಲ್ಲ ಖಾಲಿ ಹೊಡಿತಾ ಇದೆ.
ನಾವು ಕ್ಯಾರ್ನಗರದವರು, ಕ್ಯಾರ್ನಗರದಿಂದ ಮೈಸೂರು ಬಂದಿದ್ದೀವಿ. ಜನಗಳು ಬರ್ತಾ ಇಲ್ಲ. ನಾವು ಕ್ಯಾರ್ನಗರ ಕ್ಯಾರ್ನಗರ ಅಂತ ಬೆಳಗ್ಗೆ ಬಂದಿರೋ ಗಾಡಿ ಇವಾಗಲವರೆಗೂ ಒಂದು ಟ್ರಿಪ್ಪು ಹೋಗಿಲ್ಲ. ನಾವು ಜನಗಳಿಗೆ ಸಹಕರಿಸ್ತಾ ಇದೀವಿ, ಅವ್ರು ಬರ್ತಾ ಇಲ್ಲ.
ತಿಂಡಿ ಊಟಕ್ಕೂ ಕಾಸಾಗಿಲ್ಲ. ಪ್ರೈವೇಟ್ ಗಾಡಿ, ಗೌರ್ಮೆಂಟ್ ಗಾಡಿ ಫ್ರೀ ಗಾಡಿ ಬಿಟ್ಟು ನಮ್ಗೆ ಇಲ್ಲಿವರೆಗೂ ಪ್ರೈವೇಟ್ವರೆಗೆ ಭಾರಿ ಹಿಂಸೆ ಆಗೈತೆ. ಟ್ಯಾಕ್ಸು, ಇನ್ಸೂರೆನ್ಸು, FC, permit ಎಲ್ಲ ಮಾಡಿಸ್ತಾ ಇದ್ದೀವಿ. ವೇಸ್ಟ್ 2.5 ವರ್ಷದಿಂದ ನಮಗೆ ಫ್ರೀ ಬಸ್ ಬಿಟ್ಟಲ್ಲಿಂದ ಪ್ರೈವೇಟ್ನವ್ರಿಗೆ ಎಲ್ಲ ವಿಚಾರದಲ್ಲೂ ತೊಂದರೆ ಆಯ್ತಾ ಐತೆ. ಟೂರಿಸ್ಟು, ಮಾಮೂಲಿ ಸಂಘಗಳು ಅದು ಇದು ಬಾಡಿಗೆ ಹೋಯ್ತು, ಅದು ಇಲ್ಲ. ಈಗ ಬೆಳಗ್ಗೆ ಇಲ್ವಲ್ಲ, ಜನಕ್ಕೋಸ್ಕರ ಬಂದಿದ್ದೀವಿ ನೋಡಿ. ಬೆಳಗ್ಗೆ ಬಂದು ನಿಂತಿರೋ ಗಾಡಿ ಇವಾಗವರೆಗೂ ನಮಗೆ ಸೀಟ್ ಆಗಿಲ್ಲ. ನಾವು ಅವ್ರಿಗೆ ಸಹಕರಿಸ್ತಾ ಇದೀವಿ, ಅವ್ರು ನಮ್ಮನ್ನ ಸಹಕರಿಸ್ತಾ ಇಲ್ಲ ಅಷ್ಟು.
ಟೋಟಲ್ ಎಷ್ಟು ಬಂದಿದೆ ಸರ್ ನಿಮ್ಮ ಗಾಡಿ?
ನಮ್ಮ ಕ್ಯಾನರ್ದಿಂದ 20 ಗಾಡಿ ಬಂದೈತೆ. 20 ಗಾಡೀಲಿ ಒಂದು 5 ಗಾಡಿ ಹೋಗವೆ, ಇನ್ನೂ 15 ಗಾಡಿ ಇಲ್ಲೇ ನಿಂತವೆ. ಬೆಳಿಗ್ಗೆ 7ರಿಂದ 9 ಗಂಟೆ ಬಂದಿರೋ ಗಾಡಿ ಎಷ್ಟು 4 ಗಂಟೆ ಆಯ್ತೈತೆ. ಇನ್ನೂ ಒಂದು ಗಾಡಿನೂ ಇನ್ನೂ ಒಂದು 15 ಗಾಡಿ ನಿಂತವೆ ಇಲ್ಲೇನೆ. ನಮ್ಮ ಹೆಸರು ನಂದಕುಮಾರ್ ಅಂದ್ಬಿಟ್ಟು, ಕ್ಯಾರ್ ನಗರದವರು. ನಾವು ಇಲ್ಲಿರೋ ಚಾಲಕರು, ಮಾಲಕರು, ಸ್ನೇಹಿತರು ಎಲ್ಲ ಕ್ಯಾರ್ ನಗರದವರು ಇಲ್ಲಿ ನಿಂತಿದ್ದೀವಿ. ಜನ ಸಹಕರಿಸಿದ್ರೆ ನಾವು ರೆಡಿ ಇದ್ದೀವಿ, ಜನ ಸಹಕರಿಸ್ತಾ ಇಲ್ಲ. ಬಸ್ ಬರ್ತದೆ ಅಂತ ವೆಯ್ಟ್ ಮಾಡ್ತಾರೆ, ಆಯ್ತಲ್ಲ. ನಾವು ಅವ್ರಿಗೋಸ್ಕರ ಸ್ಪಂದಿಸ್ತಾ ಇದೀವಿ, ಸ್ಪಂದಿಸ್ತಾ ಇಲ್ಲ.
ಸಂಬಳ ಹೊಡೆದ್ರು ಬಸ್ಗೆ ಹತ್ತಾರೆ ಹೊತ್ತು ಪ್ರೈವೇಟ್ ವೆಹಿಕಲ್ಗೆ ಹತ್ತದಲ್ಲ ಸರ್ ಜನ. ಅವ್ರಿಗೆ ನಮ್ಗೆ ಏನಂದ್ರೆ ಗೌರ್ಮೆಂಟ್ ಬಸ್ ಬರ್ತದೆ, ಆಧಾರ ಕಾರ್ಡ್ ಹಿಡ್ಕೊಂಡು ಹೋಗೋದು, ಆಧಾರ ಕಾರ್ಡ್ ಹಿಡ್ಕೊಂಡು ಹೋಗೋದು. ಹೇಳ್ತೀವಿ ಇವತ್ತು ಸೀಸ್ ಮಾಡ್ಬಿಟ್ಟು ಚಾರ್ಜ್ ಕೊಟ್ಬಿಟ್ಟು ಹೋಗಿ ಅಂದ್ರೆ ಬರಕಿಲ್ಲ ಅಂತಾರೆ. ಏನ್ ಮಾಡೋದು ಅದಕ್ಕೆ?
ಪರ್ಮಿಷನ್ RTO ಕೊಟ್ಟಿರೋದು. ಸಾರಿಗೆ ಇಲಾಖೆಯವ್ರು ಬಂದು ಗಾಡಿ ಹೊಡಿಬೋದು ಅಂತ ಹೇಳಿದ್ರೆ ಪೊಲೀಸ್ನವರು ಸಹಕರಿಸೋರೆ. ಪೊಲೀಸ್ನವರು ಸಾರಿಗೆ ಇಲಾಖೆಯವ್ರು ಏನು ತೊಂದರೆ ಇಲ್ಲ, ಅವ್ರು ಸಹಕರಿಸೋರೆ. ನಾವು ಸ್ಪಂದಿಸ್ತಾ ಇದೀವಿ, ಜನ ಸ್ಪಂದಿಸ್ತಾ ಇಲ್ಲ ಅಷ್ಟೇ. ನಮ್ಮ ಪರ್ಮಿಷನ್ ಕೊಟ್ಟವ್ರೆ ಸರ್ ನಮಗೆ. ನಾವು ಇದು ಮಾಡೋ ರೈಟ್ ಜಾಸ್ತಿ ಮಾಡಿ ನಮಗೆ ಇವತ್ತವರೆಗೂ 2.5 ವರ್ಷ ಆಯಿತು, ಜೀವನ ಮಾಡೋದೇ ಕಷ್ಟ ಆಗೈತೆ.
जाना, गाड़ियाँ नहीं, बहुत तकलीफ है। सुबह से गाड़ियाँ एक भी नहीं चल रही, नहीं, बहुत तकलीफ है हमना। गाड़ियाँ नहीं, एक गाड़ी भी नहीं है।
सवारी नहीं मिले सर।
सवारी नहीं मिली, हासन जाना, एक मोहताज जाना, गाड़ी एक भी नहीं, गाड़ी खुड़को ही।
कितने गाड़ियाँ लेकर आए सर वहाँ से?
हम 4 गाड़ी खुड़को यहाँ से।
अभी एक भी गाड़ी गई नहीं, सीट भी फुल नहीं हुआ।
एक भी नहीं, गाँव में खड़ी है, यहाँ में खड़ी है, 4 गाड़ियाँ खुड़को ही।
तुमने यहाँ कौन परमिशन दिया कर को यहाँ गाड़ी चलाओ कर?
DC RTO से परमिशन दिया, कमिश्नर ऑर्डर कर को है गाड़ी भगावर को।
प्राइवेट गाड़ी अलग।
हाँ हेलो, सब चल रही ना, देखिए गुंडलपेटे नगर सब जगह चल रहा।
नाम क्या आपका?
मुबारक बादशाह।
ಯಾವ್ರಮ್ಮ?
ನಾವು ಕೋಟೆಯವರು, ಹೋಗಕ್ ಬಸ್ಸೇ ಇಲ್ಲ.
ಎಲ್ಲಿಗೆ?
ಕೋಟೆ, ಕೋಟೆ, HD ಕೋಟೆ.
ಯಾವಾಗ ಬಂದ್ರಿ?
ನಾವು ಬೆಳಗ್ಗೆಯಿಂದ ಬಂದೀವಿ, ಇಲ್ಲೇ ಕಾಯ್ಕೊಂಡ್ ನಿಂತೀವಿ, ಬಸ್ ಇಲ್ಲ. ಈಗ ನಾವು ಊರ್ಗ್ ಹೋಗ್ಬೇಕು, ಯಾವ್ದ್ರಲ್ಲಿ ಹೋಗೋ?
ಸರಿ, ಹಾಂ ಮಾತಾಡಿ.
ನಾವು HD ಕೋಟೆಯಿಂದ ಬೆಳಗ್ಗೆಯಿಂದ ಕಾಯ್ಕೊತೀವಿ ಸರ್. ಹಾಂ, ನಾವು HD ಕೋಟೆಯಿಂದ ಬೆಳಗ್ಗೆಯಿಂದ ಕಾಯ್ಕೊತೀವಿ ಸರ್.
ಹಾಂ ಮಾತಾಡಿ ಮಾತಾಡಿ.
ಬಸ್ ಇಲ್ಲದೆ ಎಲ್ಲೂ ಹೋಗೋಕೆ ದಾರಿ ಇಲ್ಲ, ಹಂಗೆ ಬಸ್ ತಡಂಗ್ ಮಾಡಿಬಿಟ್ಟಿದ್ದಾರೆ ಸರ್.
ಭಾಳ ತೊಂದರೆ ಆಯಿತು.
ಹಾಂ.
ಬಸ್ ಇಲ್ಲ, ಕಾಯ್ಕೊಂಡ್ ನಿಂತೀವಿ. ಬಸ್ಗಳು ಬೇಕು, ಬೆಳಗ್ನೆಯಿಂದ ಕಾಯ್ಕೊಂಡಿವಿ.
ಯಾವ ಊರು ಹೋಗ್ಬೇಕು?
ನಾವು ಜೈಪುರ ಹೋಗ್ಬೇಕು, ಬಸ್ ಇಲ್ಲ.
ಬಸ್ ಇಲ್ಲ ಬೆಳಗ್ಗೆ. ಎಷ್ಟು ಗಂಟೆ ಬಂದ್ರಿ?
ನಾವು 9 ಗಂಟೆಗೆ ಬಂದು ಬೆಳಗ್ಗೆ.
ಬೆಳಗ್ಗೆ.
9 ಗಂಟೆಗೆ ಬಂದು ಬೆಳಗ್ಗಿಂದ ಬಸ್ಸೇ ಇಲ್ಲ, ಕಾಯ್ಕೊಂಡಿವಿ. ಟ್ರೈಕು ಅಂತಾರ, ಟ್ರೈಕು ಅಂತಾರ, ನಮಗ್ ಗೊತ್ತಿತ್ತಿಲ್ಲ, ಬಂದ್ಬಿಟ್ನು.
ಇಲ್ಲಾಂದ್ರೆ ಇಲ್ಲ, ನಿಲ್ಸಿ ಅಂದ್ರೆ ನಿಲ್ಸ್ತೀವಿ, ಇಲ್ಲ ಹೋಯ್ತಾ ಇರ್ತೀವಿ.
ಇಲ್ಲ, ಪರ್ಮಿಷನ್ ಕೊಟ್ರಲ್ಲ,
ಪರ್ಮಿಷನ್ ಇನ್ನೂ ಕೊಡ್ತಾ ಇಲ್ಲ. ಅದೇ ಜನಗಳಿಗೆ, ಸ್ಟೂಡೆಂಟ್ಗೆ ತೊಂದರೆ ಆಗ್ಬಾರ್ದು ಅಂತ ಬಿಡಿ ಅಂತ ಅವ್ರು ಅಷ್ಟೇ.
ನಿಮ್ಮ ಇಷ್ಟದಿಂದ ಬಂದು ಗಾಡಿ ಹಾಕ್ತೀರಲ್ಲ?
ಹೌದು, ಸ್ಟೂಡೆಂಟ್ಗೆ ತೊಂದರೆ ಆಗ್ಬಾರ್ದು, ಪ್ಯಾಸೆಂಜರ್ಗೆ ತೊಂದರೆ ಆಗ್ಬಾರ್ದು ಅಂತ ಅಷ್ಟೇ. ಏನು ಸಿಕ್ಕಿಲ್ಲ ಇವತ್ತೆ.
ಯಾವಾಗ ಬಂದ್ರಿ?
ನಾವ್ ಆಗ್ಲಿಂದ ಬಂದ ಬಸ್ಸೇ ಇಲ್ಲ.
ಬಸ್ ಇಲ್ಲ, ಬೆಳಗ್ಗೆಯಿಂದ
ಬೆಳಗ್ಗೆ ಊರ್ಗ್ ಹೋಗ್ಬೇಕು, ಕಾಲೇಜ್ ಮುಗಿಸ್ಕೊಂಡ್ ಬಂದು ಬಸ್ ಇಲ್ಲ ಅಷ್ಟೊತ್ತಿಂದ.
ತೊಂದರೆ ಆಗಿದೆಯಾ?
ಹೌದು, ದುಡ್ಡು ತಂದಿಲ್ಲ ನಾವು.
ಪ್ರೈವೇಟ್ ಬಸ್
ಒಂಟಕ್ ಡಬಲ್ ಹೇಳ್ತಾವ್ರೆ.
ದುಡ್ಡು
ತಂದಿಲ್ಲ ನಾವು ಸ್ಟೂಡೆಂಟು. ದೇವರಾಜ. ಹಾ, ಬೈತು, ಇವಾಗಿಲ್ಲ, ಒಂದು ಇಲ್ಲ, ಅಷ್ಟೊತ್ತಿಂದ ನಿಂತಿದ್ದೀವಿ.
ಹಲ್ಗೆನುಂಡಿಯಿಂದ ಬಂದಿರೋದು.
ಎಲ್ಲಿಂದ ಬಂದಿರಿ?
ಹಲ್ಗೆನುಂಡಿಯಿಂದ. ತುಂಬಾ ಅವರ್ಸ್ ಆಯ್ತು, ಇನ್ನೂ ಬಸ್ ಬಂದಿಲ್ಲ.
ಎಲ್ಲಿಂದ ಬಂದಿರಪ್ಪ?
ಹಲ್ಗೆನುಂಡಿಯಿಂದ.
ಯಾವಾಗ ಬಂದಿರಿ? ಎಷ್ಟು ಗಂಟೆಗೆ?
ಮಧ್ಯಾಹ್ನನೇ ಬಂದ್ವಿ. ಬೆಳಿಗ್ಗೆ ಬಸ್ ಇರ್ಲಿಲ್ಲ ಕರೆಕ್ಟ್. ಆಟೋಲ್ ಬಂದ್ವಿ.
ಈಗ ಹೋಗೋಕೆ ಬಸ್ ಇಲ್ಲ?
ಇವಾಗ ಬಸ್ ಇಲ್ಲ ಹೋಗೋಕೆ.
ಪ್ರೈವೇಟ್ಗೆ ಆದ್ರೆ ಬಾಡಿಗೆ ಬೇರೆ ಕೇಳ್ತಾರೆ.
ಹಾ, ಅಮೌಂಟ್ ಕೇಳ್ತಾರೆ.
ಈಗ ಹೆಂಗ್ ಹೋಗ್ತೀಯಪ್ಪ ನೀನು?
ಅದೇ ಗೊತ್ತಾಗ್ತಾ ಇಲ್ಲ, ಯಾವ್ದು ಬಸ್ ಸ್ಟಾಪ್ ಕೊಡ್ತಾ ಇಲ್ಲ. ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ.
ಸೊ ಸ್ಟಾಪ್ ಮಾಡವ್ರೆ. ಪ್ರೈವೇಟ್ ಗಾಡಿಗಳು 1 to double ತಗೋತಾವ್ರೆ. 60 ರೂಪಾಯಿ ಹುಣಸೂರ್ಗೆ. ಈಗ 100 ರೂಪಾಯಿ ಒಂದು ಸೀಟ್ ಕೊಡಿ ಅಂತವ್ರೆ. ನಮ್ಮ ಹತ್ರ ದುಡ್ಡಿಲ್ಲ, ಹೆಂಗ್ ಹೋಗ್ಬೇಕು ಸರ್?
ಸರ್, ಹೆಂಗೇನ ಸರ್ ಗೋಳು? ಈ ಸರ್ಕಾರ ಬಂತ ಸಿದ್ದರಾಮಯ್ಯ ಅವಾಗಿಂದ ಸಿದ್ದರಾಮಯ್ಯ ಅವರು ಅಮೌಂಟ್ ಕೊಟ್ಬಿಟ್ರಿ ಈ ತರ ಆಗ್ತಿತ್ತ ಸರ್?
ಏನ್ ಮಾಡ್ಬೇಕು?
ಸರ್, ಮಹೇಶ್ಪುರ ಬರ್ತಿದ್ದೆ, ಇವಾಗ ಸರ್ ಬಂದಿರೋದು 3 ಬಸ್ ಹತ್ತು 3 ಬಸ್ ಹೇಳಿ ಬಂದಿರೋದು ಸರ್.
100 ರೂಪಾಯಿ ಕೇಳಿದ್ರೆ ನಾವ್ ಎಲ್ಲಿಂದ ಕೊಡೋದು?
ಈಗ ಹುಣಸೂರ್ಗೆ ಹೋಗ್ಬೇಕು ಸರ್, ನಮ್ಗೆ ವೆಹಿಕಲ್ಸ್ ಇಲ್ಲ. 100 ರೂಪಾಯಿ ಕೊಡಿ ಅಂತ ನಾವು ಗೇ ದುಡ್ಡು 500 ರೂಪಾಯಿ ಸರ್.
60 ರೂಪಾಯಿಗೆ 59 ರೂಪಾಯಿಗೆ 100 ರೂಪಾಯಿ ಕೊಡಿ ಅಂದ್ರೆ ಎಲ್ಲಿಂದ ಕೊಡೋದು ಸರ್ ನಾವು?
ಸಂಪಾದನೆ ಮಾಡೋದು ದಿನಕ್ಕೆ 500 ರೂಪಾಯಿ ಸರ್.
ದುಡ್ಡಿಲ್ಲ ಸರ್, 100 ರೂಪಾಯಿ.
ಸರ್, ನಾವು ಇವಾಗ ಸರ್ ಬೆಳಗ್ಗೆ ಬಂದು ಕುಂತಿರೋದು ಸರ್. ಬೆಳಗ್ಗೆಯಿಂದ ಕುಂತೀವಿ. 100 ರೂಪಾಯಿ ಕೇಳ್ತಾರೆ, ನಾವು 100 ರೂಪಾಯಿ ಕೊಡೋದು ಸರ್ ಬಸ್ಗ. ಏನೋ 20 30 ಕೊಡ್ತೀವಿ, 30 35 ಕೊಡ್ತೀವಿ, 100 ರೂಪಾಯಿ ಕೊಡಕ್ಕಾದ್ರು ಸರ್. ನಾವು ಕೋಟೆ ಹೋಗ್ಬೇಕು ಸರ್. ನಾವು ಬಂದು ಮಧ್ಯಾಹ್ನಕ್ಕೆ ಬಂದ ಸರ್, ಮಧ್ಯಾಹ್ನದಿಂದ ಕೂತೀವಿ, ಒಂದ್ ಬಸ್ಸು ಇಲ್ಲ, ಒಂದ್ ಬಸ್ಸು ಇಲ್ಲ.
ಬಡವ್ರಿಗೆ ಯಾಕೆ ಸರ್ ಹಿಂಗ್ ಗೋಳಿ ಇಕ್ಕೋಬೇಕು ಅವರು?
ಫ್ರೀ ಫ್ರೀ
ಫ್ರೀ ಫ್ರೀ ಅಂತ ಮಾಡ್ಬಿಟ್ಟು ಫ್ರೀ ಮಾಡ್ದವ್ರು ಆಗಿದಾರಲ್ಲ ಸರ್.
ಇವ್ರು ಕೆಟ್ಟ ದುರಾಡಳಿತಕ್ಕೋಸ್ಕರ
ಏನೋ ದಿನ ಆ ಟ್ರಿಪ್ ಈ ಟ್ರಿಪ್ ಅಂತ ಸುತ್ತಿದ್ದೀವಿ ಸರ್, ಸುತ್ತಿದ್ದೀವ ನಾವು. ಹೇಳೋ ಒಂದ್ ವರ್ಷಕ್ಕೂ ಹೋಗೋದು ಕಷ್ಟನೇ. ಅಂತದ್ರಲ್ಲಿ ಈ ತರ ಮಾಡ್ಕೊ ಕೂತ್ಕೊಂಡ್ರೆ ಹೆಂಗ್ ಸರ್? ನಮ್ಗೆ ಅಳನೆ ಬರ್ತೈತೆ ಸರ್. ಇವಾಗ ಜೋಬಲ್ಲಿ ದುಡ್ಡಿಲ್ಲ, ನಾವೇನ್ ಸರ್ ಮಾಡೋದು?
ಏನ್ ಸರ್ ಮಾಡೋದು? ತುಂಬಾ ಹಿಂಸೆ ಆಗ್ಬಿಡುತ್ತೆ ಸರ್ ನಮ್ಗೆ.
Thank you sir. ಇದಕ್ಕೆ ಪರಿಹಾರ ಕೊಡಿ ಸರ್, ನಿಮ್ ಮೀಡಿಯಾದವರೇ ಪರಿಹಾರ ಕೊಡಬೇಕು ಸರ್. ನ್ಯಾಯಕ್ಕೋಸ್ಕರ ಕೊಡಿಸಿ. ಇಂಥ ಕೆಟ್ಟ ಸರ್ಕಾರ ಬೇಡ ನಮ್ KARNATAKAಕ್ಕೆ. ಅವ್ರು ಕೆಟ್ಟ ಆಡಳಿತ ಮಾಡಕ್ಕೋಸ್ಕರ ಜನಗಳಿಗೆ ಯಾಕೆ ಸರ್ ಗೋಳು ಇತ್ತವ್ರೆ ಇವರು? ಎಲ್ಲ ಬೆಲೆ ಜಾಸ್ತಿ ಮಾಡವ್ರೆ, ಏನಕ್ ಬೇಕು? ಯಾರ ಕೇಳಿದ್ರ ಇವ್ರಿಗೆ ಫ್ರೀ ಕೊಡಿ ಅಂತ? ಹೆಂಗಸ್ರಿಗೆ ಫ್ರೀ ಕೊಟ್ಬಿಟ್ಟು ನಮ್ಗಳಿಗೆ ಜಾಸ್ತಿ ಮಾಡವ್ರೆ. ಹಾ ಹಾ ಏನಕ್ ಬೇಕು ಸರ್?
ದುಡ್ಡು ಕೊಡೋ ಪ್ರಶ್ನೆ ಸರ್, ಕೇಳಿ
ಇವ್ರ ತೀಟೆಗೋಸ್ಕರ ಫ್ರೀ ಮಾಡ್ಬಿಟ್ಟು ಜನಗಳಿಗೆ ಯಾಕೆ ಸರ್ ಅನ್ಯಾಯ ಮಾಡ್ತಾವ್ರೆ ಇವರು?
ಇದು ಕರೆಕ್ಟ್.
ಅನ್ಯಾಯ ಯಾಕೆ ಮಾಡ್ತಾವ್ರೆ ಜನಗಳಿಗೋಸ್ಕರ
ದುಡಿಯಲ್ವಾ ಅಂತೀರಾ?
ಅಲ್ಲಮ್ಮ,
ಸರ್? ಈಗ ಜೋಬಲ್ ದುಡ್ಡಿಲ್ಲ, ನಾನು ಹೆಂಗ್ ಹೋಗ್ಬೇಕು ಈಗ ಊರ್ಗೆ?
ಬಸ್
60 60 120 ರೂಪಾಯಿ, 180 150 ರೂಪಾಯಿ ಐತೆ. ಇನ್ ಮಿಕ್ಕಿದ್ದು ನನ್ನ ಯಾರು ಕೇಳೋಣ
ಕೊಟ್ಬಿಡ್ತಾರ ಸರ್ ಇವಾಗ? ಡಿಪೋದವ್ರು ಕೊಡ್ತಾರಾ?
ನೋಡಿ ಸರ್.
ಯಾರು ಕೊಡ್ತಾರೆ?
ಈ ಸಿದ್ದರಾಮಯ್ಯ ಕೊಡೋದು ಆಧಾರ್ ಕಾರ್ಡ್ ಫ್ರೀ ಅನ್ಕೊಂಡು ಬರ್ತಾರ ಜಾಸ್ತಿ ಯಾರು ಗಂಡಸ್ರು.
ಹಾ, ಅದೇ ಸಿದ್ದರಾಮಯ್ಯ. ಯಾರು ಕೊಡ್ತಾರೆ ಇವಾಗ?
ಅಣ್ಣ, ಲೇಡೀಸ್ಗೆ ಫ್ರೀ ಫ್ರೀ ಅನ್ಕ ಕೊಟ್ರು. KSRTC conductor apartment ಆಗಿರೋರು ಇಲ್ಲಿ ಕೇಳಿ ಹೇಳ್ತಾ ಇರೋದು, ಈ ಕಂಡಕ್ಟ್ರಿಗೂ ಸಂಬಳ ಬೇಕು, ಡ್ರೈವರ್ಗೂ ಸಂಬಳ ಬೇಕು. ಆಧಾರ್ ಕಾರ್ಡ್ ಫ್ರೀ ಅನ್ಕ ಕೊಟ್ರು. ಇವಾಗ ಅವ್ರು ಮಾಡಿರೋದ್ ಕಾರಣ ಏನು? ಅವ್ರ ಸಂಬಳ ಬಂದಿಲ್ಲ, ಹೊಟ್ಟೆಗಿಲ್ಲ, ಅದಕ್ಕೆ ಕೇಳ್ತಾವ್ರೆ ತಾನೆ. ಕೊಡ್ಬೇಕಾಗಿರೋರು ಆಸ್ವಾಸರು. ಏ ಲೇಡೀಸ್ ಫ್ರೀ, ಜೆಂಟ್ಸ್ಗೆ 30 ರೂಪಾಯಿ ಟಿಕೆಟ್ಗೆ 60 ರೂಪಾಯಿ ಜೆಂಟ್ಸ್ಗೆ ಹಾಕಿರೋ ತಾನೆ, ಎಲ್ಲ ಮಾಡಿದ್ರು ತಾನೆ. ಸರಿ ಆಯ್ತು, ಮಾಡ್ಕೊಳ್ಳಿ, ಮಾಡ್ಕೊಳ್ಳೋದು ಬೇಡ ಅಂತಲ್ಲ. ಇವಾಗ ಫ್ರೀ ಕೊಡಿದ್ಕೆ ಇವಾಗ ಅವ್ರ ಹೆಂಡತಿ ಮಕ್ಕಳೆಲ್ಲ ಹೋಗ್ಬಿಟ್ಟು ಉಳ್ ತಿನ್ಬೇಕಾ ಸರ್? KSRTC driver conductor ಅವ್ರಿಗೆ ಯಾರು ಸರ್ ಇದು ಮಾಡೋದು? ಅವ್ರ ಕಷ್ಟ ಐತೆ, ಅವ್ರು ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು. ಪ್ರೈವೇಟ್ ಅವ್ರು ಬಂದಿದ್ದೀವಿ ನಾವು, ಪ್ರೈವೇಟ್ ಅವ್ರು ಮಾಡಿದ್ವಿ ಸರ್ ಆಧಾರ್ ಕಾರ್ಡ್ ಇರೋದಕ್ಕೋಸ್ಕರಗೆ ಏ ಕಲೆಕ್ಷನ್ KSRTC full full ಅಂದ್ರು. ಈಗ ಸರ್ ಪ್ರೈವೇಟ್ ಅವ್ರು ಬಂದಿದ್ದೀವಿ, ಬನ್ನಿ ಸರ್, ನಮ್ಮ ಗಾಡಿ ಎಲ್ಲ ಬಂದು 6-6 ಗಂಟೆ ಟೈಮ್ ಆಯ್ತು ಸರ್. ಬೆಳಿಗ್ಗೆ 6 ಗಂಟೆದ ಒಬ್ಬರು ಬಂದಿಲ್ಲ ಸರ್. ಪ್ಯಾಸೆಂಜರ್ ಅವ್ರು ಸರ್ ಗಂಡಸರು ಸರ್ ಅಷ್ಟೇ. ಆಧಾರ್ ಕಾರ್ಡ್ ಅವ್ರು ಒಬ್ರು ಬಂದಿಲ್ಲ ಸರ್. ಯಾಕೆಂದ್ರೆ ಆಧಾರ್ ಕಾರ್ಡ್ ಅವ್ರಿಗೆ ಹೇಳ್ದವ್ ಸರ್, ಬರ್ರವ್ವ ಆಯ್ತು ಅರ್ಧ ಕಾರ್ಡ್ ಕೊಡಿರಿ, ರೇಷನ್ ಕಾರ್ಡ್ ತಗೊಬನ್ನಿ, BPL ತಗೊಬನ್ನಿ ಅಂದು ಯಾರು ಗೊತ್ತಿಲ್ಲ ಸರ್. ಅದಕ್ಕೇನು ಮಾಡೋದು ಸರ್ ಹೇಳಿ? KSRTC ಅವ್ರು ಮಾಡಿರೋದು ಏನು ತಪ್ಪಿಲ್ಲ ಸರ್, ಅವ್ರು ಮಾಡಿರೋದು ಕರೆಕ್ಟ್. ಅವ್ರು ಕೊಡೋದು ಕೊಟ್ಬಿಡಿ ದುಡ್ಡ, ಅವ್ರು ಜಿನ್ನೇನಾಗಿರ್ತಾರೆ, ಏನಕ್ಕೆ ಸರ್ ಇದು ಮಾಡ್ತಾರೆ? ನಾವು ಬರೋಂಗೇ ಇಲ್ಲ ಸರ್, ಈಚೆಗೆ ಮೂಸಂಗೆ ನೋಡೋಂಗಿಲ್ಲ, ಆರಾಮಾಗಿರ್ಬೋದು. ಇಷ್ಟೇ ಸರ್ ನಾವು ಹೇಳ್ತಾ ಇರೋದು. ಅಣ್ಣ KSRTC ಅವರೇ, ನಿಮ್ಗೆ ಒಳ್ಳೇದಾಗಂಟ ನಾವು ಇದ್ದೀವಣ್ಣ ಬೆನ್ನಿಂದೆ, ತಲೆ ಕೆಡ್ಸ್ಕೊಬಿಡಿ. ಒಟ್ಟು ನೀವು ಹಂಗೆ ನಮ್ಗೆ ಸಪೋರ್ಟ್ ಕೊಡಿ ಅಷ್ಟೇ ಅಣ್ಣ.
ನಮಗೂ ಹಿಂಗೆ ಬನ್ನಿ, ಏನಿಲ್ಲ, ನಮಗೂ ಇಲ್ಲ, ಇಲ್ಲ KSRTC ಅವ್ರಿಗೂ ಇಲ್ಲ. ಸುಮ್ಮನೆ ನಾವು ಕರ್ಸ್ಬಿಟ್ಟು ಸುಮ್ನೆ ಖಾಲಿ ಹೋಗಿದ್ದೀವಿ. ನಮಗೂ ಡೀಸೆಲ್ಗೂ ಕಾಸು ಇದೆಯಲ್ಲ. ಇಲ್ಲ KSRTC ಅವರು ಹೊಡಿತಿಲ್ಲ, ಇಲ್ಲ ಒಂದು ಅವ್ರು ಹೊಡಿಬೇಕು, ಇಲ್ಲ ನಮಗ್ ಬಿಡ್ಬೇಕು.
ಯಾವಾಗ ಬಂದ್ರಿ?
ನಾವು ಬೆಳಗ್ಗೆಯಿಂದ ಬಂದಿರೋದು ಸರ್.
ಒಂದು ಗಾಡಿ ಒಂದ್ ಟ್ರಿಪ್ ಹೋಗಿಲ್ಲ.
ಹೋದ 3 ಟ್ರಿಪ್ ಹೋದು 15 ಜನ ಹತ್ತಾರೆ, ಡೀಸೆಲ್ ಕಾಸು ಆಗಲ್ಲ. ಇವ್ರು ಜನ ಕೇಳಿದ್ರೆ ಲೇಡೀಸ್ ಅವರು KSRTC ಏನೈತೆ ಬಸ್ ಚಾರ್ಜ್ ಹತ್ತು ತಗೊಂತಾರೆ. ನಾವು ಹತ್ತಾಗ ಹೊಡೆಯಕ್ಕಾಗಲ್ಲ ಸರ್. ನಮ್ಗೆ ಕೊಟ್ರೆ ಕರೆಕ್ಟಾಗಿರೋ ಬೆಲೆ ಕೊಡ್ಬೇಕು, ಇಲ್ಲ ಇವ್ರು ಹೊಡಿಬೇಕಿಲ್ಲ ನಮ್ಗಾರು ಕೊಡ್ಬೇಕು. ಜನಗಳು ಸುಮ್ ತೊಂದ್ರೆ ಅನ್ಭವಿಸ್ತವ್ರೆ. ಇವ್ರು ಕರೆಕ್ಟಾಗಿ ಸ್ಟ್ರೈಕ್ ಮಾಡ್ರು ಮಾಡ್ಲಿ, ನಾವು ಓಡಿಸ್ಕೊತೀವಿ. ನಮ್ನು ಕೂಗಿದ್ರು ಬೆಳಗ್ಗೆಯಿಂದ ಬನ್ನಿ ಅಂತ, ನಾವು ಬಂದು ನಮಗೂ ಇಲ್ಲ ಅವ್ರಿಗೂ ಇಲ್ಲ. ಸುಮ್ನೆ ಅವ್ರು ಓಡಿಸ್ತಾರೆ, ನಾವು ಓಡಿಸ್ತಾ ಇದೀವಿ ಅಷ್ಟೇ. ಏನ್ ತೊಂದ್ರೆ ಪ್ರಯೋಜನ ಇಲ್ಲ ಸರ್. ಸುಮ್ನೆ ಆಟೋದವ್ರಿಗೂ ಇಲ್ಲ, ನಮಗೂ ಇಲ್ಲ, ಯಾರಿಗೂ ಇಲ್ಲ.
ಯಾವ ಟ್ರಿಪ್ ಎಲ್ಲಿ ನೋಡಿದ್ದಾರೆ ಟ್ರಿಪ್?
ನಮ್ದು ಚಾಮುಂಡಿ ಬೆಟ್ಟ ಹೊಡ್ದ ಸರ್.
ಈಗ ಮನೆ
ಮನೆಗೆ ಇನ್ನೇ ಮಾಡುವ, ಮನೆಗೆ ಹೋಯ್ತಿದೀವಿ. ಏನು ಲೋಡೇ ಇಲ್ಲ, ಏನು ಇಲ್ಲ. ಸುಮ್ ಡೀಸೆಲ್ ಕಾಸು ಆಗಲ್ಲ, ಏನೇ ಬಿಡ್ಬೇಕು ಸರ್ ನಾವು? ನಮ್ಮ ಸಂಬಳನಾರು ಆಗ್ಬೇಕು, ಇಲ್ಲ ಡೀಸೆಲ್ ಕಾಸು ಆಗ್ಬೇಕು. ಏನೋ ಆಯ್ತಲ್ಲ, ಏನಕ್ಕೂ ಇಲ್ದಂಗೆ ಸುಮ್ಮನೆ ಪ್ರಯೋಜನ ಇಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.